ನಮಸ್ಕಾರ. ಇವತ್ತು ನಮ್ಮ ಮುಂದಿರುವ ಆಕರಗಳನ್ನು ನೋಡಿದಾಗ ಒಂದು ಬಹಳ ವಿಶಿಷ್ಟವಾದ ಜಾತಕದ ಚಿತ್ರಣ ಕಾಣಿಸ್ತಿದೆ. ಇದು ಮಿಥುನ ರಾಶಿಯವರ ಬಗ್ಗೆ. ಆದರೆ ಇದು ಸಾಮಾನ್ಯ ರಾಶಿ ಭವಿಷ್ಯದ ಮಾತುಕತೆಯಲ್ಲ.
ಖಂಡಿತ ಇಲ್ಲ.
ಯಾಕಂದ್ರೆ ಇಲ್ಲಿ ನಾಲ್ಕು ಅತ್ಯಂತ ಶಕ್ತಿಶಾಲಿ ಜ್ಯೋತಿಷ್ಯದ ಅಂಶಗಳು ಒಂದೇ ಕಡೆ ಸೇರ್ತಿವೆ.
ಹೌದು.
ಒಂದ್ ಕಡೆ 19 ವರ್ಷಗಳ ಕಾಲ ನಡೆಯುವ ಶಿಸ್ತಿನ ಪಾಠ, ಅಂದ್ರೆ ಶನಿ ಮಹಾದಶೆ. ಇನ್ನೊಂದ್ ಕಡೆ ಜ್ಞಾನ, ಗೌರವ ತಂದುಕೊಡುವ ಗಜಕೇಸರಿ ಯೋಗ.
ಅದ್ರ ಜೊತೆಗೆ
ಅದರ ಜೊತೆಗೆ ಶಕ್ತಿ ಮತ್ತು ಸವಾಲು ಎರಡನ್ನೂ ತರುವ ಕುಜದೋಷ.
ಆಹಾ.
ಮತ್ತು ಕೊನೆಯದಾಗಿ ಇಡೀ ಜೀವನದ ದಿಕ್ಕನ್ನೇ ಬದಲಿಸಬಲ್ಲ ಗ್ರಹಣದ ಪ್ರಭಾವ.
ಹೌದು, ಇದೊಂದು ರೀತಿ ಜ್ಯೋತಿಷ್ಯದ ಒಂದು ಚದುರಂಗದಾಟದ ಹಾಗೆ. ಒಂದೊಂದು ಕಾಯಿಗೂ ತನ್ನದೇ ಆದ ಶಕ್ತಿ, ತನ್ನದೇ ಆದ ದಾರಿ.
ಸರಿ.
ಶನಿ ಒಂದು ಹೆಜ್ಜೆ ಇಟ್ರೆ ಗುರು ಇನ್ನೊಂದು ಕಡೆ ಬಲ ಕೊಡ್ತಾನೆ. ಮಂಗಳ ವೇಗವಾಗಿ ಮುನ್ನುಗ್ಗಲು ನೋಡಿದ್ರೆ ಆ ಗ್ರಹಣ ಇದೆಯಲ್ಲ, ಅದು ಇಡೀ ಆಟದ ನಿಯಮವನ್ನೇ ಬದಲಿಸಲು ಕಾಯ್ತಿರ್ತದೆ.
ಹಾಗಾದ್ರೆ ಇಲ್ಲಿ ಹುಟ್ಟುವ ದೊಡ್ಡ ಪ್ರಶ್ನೆ ಅಂದ್ರೆ, ಈ ನಾಲ್ಕು ಪ್ರಬಲ ಶಕ್ತಿಗಳು ಒಂದೇ ಜಾತಕದಲ್ಲಿ ಸಂಧಿಸಿದಾಗ ಏನಾಗುತ್ತೆ? ಇದು ನಿರಂತರ ಹೋರಾಟನ ಅಥವಾ ತಡವಾದರೂ ಸಿಗುವ ಒಂದು ದೊಡ್ಡ ಗೆಲುವಿನ ಮುನ್ನುಡಿಯೇ?
ಅದೇ ಅದೇ ಇವತ್ತಿನ ನಮ್ಮ ಮಾತುಕತೆಯ ಮುಖ್ಯ ಉದ್ದೇಶ. ಬನ್ನಿ, ಇದರ ಹಿಂದಿನ ರಹಸ್ಯ ಏನು ಅಂತ ಒಂದೊಂದಾಗಿ ಬಿಡಿಸಿ ನೋಡೋಣ.
ಖಂಡಿತ. ಈ ಆಟವನ್ನ ಅರ್ಥ ಮಾಡ್ಕೊಳ್ಳೋಕೆ ಮೊದಲು ನಾವು ಆಟದ ಮೈದಾನ ಅಂದ್ರೆ ಮಿಥುನ ರಾಶಿಯವರ ಮೂಲ ಸ್ವಭಾವವನ್ನು ಅರ್ಥ ಮಾಡ್ಕೊಳ್ಬೇಕು.
ಹೌದು, ಅದು ಬಹಳ ಮುಖ್ಯ.
ಆಕರಗಳ ಪ್ರಕಾರ ಇವರು ವಾಯುತತ್ವದವರು, ಅಧಿಪತಿ ಬುಧ. ಅಂದ್ರೆ ಮಾತು, ಬುದ್ಧಿ, ಚುರುಕುತನಕ್ಕೆ ಇವರೇ ರಾಜರು ಅಲ್ವಾ?
ಹೌದು, ಅವರ ಮನಸ್ಸು ಅಕ್ಷರಶಃ ಗಾಳಿಯಷ್ಟೇ ವೇಗ. ಒಂದೇ ಸಮಯದಲ್ಲಿ 10 ವಿಷಯಗಳ ಬಗ್ಗೆ ಯೋಚಿಸಬಲ್ಲರು, 10 ಕೆಲಸಗಳನ್ನು ನಿಭಾಯಿಸಬಲ್ಲರು. ಅದ್ಭುತ ಸಂವಹನಕಾರರು.
ಸರಿ. ಈ ಚುರುಕಾದ ಮನಸ್ಸಿನ ಮೇಲೆ ಈಗ ಮೊದಲ ಮತ್ತು ಅತ್ಯಂತ ಪ್ರಭಾವಶಾಲಿ ಗ್ರಹ ಅಂದ್ರೆ ಶನಿಯ ಪ್ರಭಾವವನ್ನು ಇಟ್ಟು ನೋಡೋಣ. 19 ವರ್ಷಗಳ ಶನಿ ಮಹಾದಶ, ಇದೇನು ಸಣ್ಣ ಅವಧಿಯಲ್ಲ.
ಖಂಡಿತ ಅಲ್ಲ.
ಇದನ್ನೊಬ್ಬ ಕಠಿಣ ಶಿಕ್ಷಕ ಅಂತ ಹೇಳಲಾಗುತ್ತೆ. ಯಾಕೆ ಹಾಗೆ?
ಯಾಕಂದ್ರೆ ಶನಿಯ ಕೆಲಸವೇ ಜೀವನಕ್ಕೆ ಬೇಕಾದ ಶಿಸ್ತು, ಸಹನೆ ಮತ್ತು ವಾಸ್ತವದ ಪಾಠಗಳನ್ನು ಕಲಿಸುವುದು. ಮಿಥುನ ರಾಶಿಯವರ ವೇಗದ ಮನಸ್ಸಿಗೆ ಶನಿಯ ನಿಧಾನಗತಿಯು ಒಂದು ರೀತಿ ಬ್ರೇಕ್ ಹಾಕಿದ ಹಾಗೆ.
ಉದಾಹರಣೆಗೆ
ಈಗ ವೃತ್ತಿ ಜೀವನವನ್ನೇ ನೋಡಿ. ಸರ್ಕಾರಿ ಪರೀಕ್ಷೆ ಬರೀತಿರ್ಬೋದು ಅಥವಾ ದೊಡ್ಡ ಕಂಪನಿಯಲ್ಲಿ ಕೆಲಸಕ್ಕೆ ಪ್ರಯತ್ನಿಸ್ತಿರ್ಬೋದು. ಎಷ್ಟೇ ಪ್ರತಿಭೆ ಇದ್ದರೂ ಯಶಸ್ಸು ತಕ್ಷಣಕ್ಕೆ ಸಿಗೋದಿಲ್ಲ.
ವಿಳಂಬ ಆಗುತ್ತೆ.
ಹೌದು, ಪದೇ ಪದೇ ವಿಳಂಬ, ಅಡೆತಡೆಗರು. ಆಕರಗಳು ಸ್ಪಷ್ಟವಾಗಿ ಹೇಳ್ತವೆ, 30ನೇ ವಯಸ್ಸಿನ ನಂತರವೇ ವೃತ್ತಿಯಲ್ಲಿ ಒಂದು ಸ್ಥಿರತೆ ಕಾಣಲು ಶುರುವಾಗುತ್ತೆ ಅಂತ.
ಅಂದ್ರೆ ಶನಿಯು ಮೊದಲು ಅರ್ಹತೆಯನ್ನು ಗಳಿಸು, ಆಮೇಲೆ ಫಲವನ್ನು ನಿರೀಕ್ಷಿಸು ಅಂತ ಹೇಳಿದ ಹಾಗೆ. ಹಣಕಾಸಿನ ವಿಚಾರದಲ್ಲೂ ಇದೇ ಕಥೆಯೇ.
ಖಂಡಿತ. ಆರಂಭದ ವರ್ಷಗಳಲ್ಲಿ ಹಣ ಕೈಯಲ್ಲಿ ನಿಲ್ಲೋದೇ ಇಲ್ಲ, ಬಂದಷ್ಟೇ ವೇಗವಾಗಿ ಖರ್ಚಾಗುತ್ತದೆ.
ಆದರೆ 32ರಿಂದ 36 ವರ್ಷಗಳ ನಂತರ ಅವರ ಪರಿಶ್ರಮಕ್ಕೆ ತಕ್ಕಂತೆ ಒಂದು ಸ್ಥಿರವಾದ ಆದಾಯದ ಮೂಲ ನಿರ್ಮಾಣವಾಗುತ್ತೆ. ಅಲ್ಲಿಯವರೆಗೂ ತಾಳ್ಮೆ ಬಹಳ ಮುಖ್ಯ.
ಸಂಬಂಧಗಳ ಮೇಲೆ ಹೇಗೆ ಪರಿಣಾಮ ಬೀರುತ್ತೆ?
ಅಲ್ಲೂ ಅಷ್ಟೇ, ಶನಿಯು ಸಹನೆಯ ಪರೀಕ್ಷೆ ಇಡುತ್ತಾನೆ. ಕೆಲವೊಮ್ಮೆ ದೂರದ ಸಂಬಂಧಗಳು, ತಪ್ಪು ತಿಳುವಳಿಕೆಗಳು, ಭಾವನಾತ್ಮಕ ಅಂತರ ಇವೆಲ್ಲವೂ ಈ ದಶೆಯ ಭಾಗ. ಆರೋಗ್ಯದ ಕಡೆಗೂ ಗಮನ ಬೇಕು.
ಸರಿ, ಇಲ್ಲಿಯವರೆಗಿನ ಮಾತುಕತೆ ಕೇಳಿದ್ರೆ ಶನಿ ದಶೆ ಅಂದ್ರೆ ಬರೀ ಕಷ್ಟ ಮತ್ತು ಹೋರಾಟದ ಸಮಯ ಅಂತ ಅನಿಸ್ತಿದೆ. ಆದರೆ ಅದರ ಇನ್ನೊಂದು ಮುಖವೂ ಇರಬೇಕಲ್ವಾ?
ಖಂಡಿತವಾಗಿಯೂ, ಇದೇ ಅತ್ಯಂತ ಪ್ರಮುಖವಾದ ಅಂಶ. ಶನಿಯನ್ನು ಕೇವಲ ಕಷ್ಟ ಕೊಡುವ ಗ್ರಹ ಅಂತ ನೋಡಬಾರದು. ಅದೊಂದು ಗಟ್ಟಿ ಅಡಿಪಾಯ ಹಾಕುವ ಇಂಜಿನಿಯರ್ ಇದ್ದ ಹಾಗೆ.
ಅಡಿಪಾಯ.
ಹೌದು, ಈ 19 ವರ್ಷಗಳಲ್ಲಿ ವ್ಯಕ್ತಿ ಕಲಿಯುವ ಸಹನೆ, ಶಿಸ್ತು, ಪರಿಶ್ರಮದ ಪಾಠಗಳೇ ಅವರ ಮುಂದಿನ ಜೀವನದ ದೊಡ್ಡ ಯಶಸ್ಸಿಗೆ ಬುನಾದಿಯಾಗುತ್ತವೆ. ಶನಿಯು ಪರೀಕ್ಷೆಗಳನ್ನು ಇಡುವುದೇ ವ್ಯಕ್ತಿಯನ್ನು ಬಲಪಡಿಸಲು. ತಡವಾಗಿ ಕೊಟ್ರೂ ಶನಿ ಕೊಡುವುದು ಶಾಶ್ವತವಾಗಿ ಉಳಿಯುವಂಥದ್ದನ್ನು.
ಸರಿ, ಇದನ್ನ ಸ್ವಲ್ಪ ಬಿಡಿಸಿ ನೋಡೋಣ. ಶನಿಯು ಅಡಿಪಾಯ ಹಾಕಿತ್ತಿದ್ದಾನೆ ಅಂತ ಹೇಳಿದ್ರಿ. ಹಾಗಾದ್ರೆ ಆ ಅಡಿಪಾಯದ ಮೇಲೆ ಕಟ್ಟುವ ದೊಡ್ಡ ಸೌಧ ಯಾವುದು? ಇಲ್ಲೇ ಗಜಕೇಸರಿ ಯೋಗದ ಪ್ರವೇಶ ಆಗುತ್ತೆ ಅಲ್ವಾ?
ಅತ್ಯುತ್ತಮ ಪ್ರಶ್ನೆ. ಹೌದು, ಗುರು ಮತ್ತು ಚಂದ್ರರು ಕೇಂದ್ರ ಸ್ಥಾನದಲ್ಲಿದ್ದಾಗ ಉಂಟಾಗುವ ಈ ಗಜಕೇಸರಿ ಯೋಗ ಜ್ಯೋತಿಷ್ಯದಲ್ಲಿ ಅತ್ಯಂತ ಶುಭಕರ ಯೋಗಗಳಲ್ಲಿ ಒಂದು.
ಓ,
ಶನಿಯ ಕಠಿಣ ಪಾಠಗಳು ಒಂದು ಕಡೆ ಆದ್ರೆ ಗುರುವಿನ ಆಶೀರ್ವಾದ ಇನ್ನೊಂದು ಕಡೆ. ಈ ಯೋಗವಿದ್ದವರಿಗೆ ಅಪಾರವಾದ ಬುದ್ಧಿವಂತಿಕೆ, ಜ್ಞಾನ ಮತ್ತು ಸಮಾಜದಲ್ಲಿ ದೊಡ್ಡ ಗೌರವ ಸಿಗುತ್ತೆ.
ಹಾಗಾದ್ರೆ ಒಂದೆಡೆ ಶನಿಯು ಪ್ರತಿಯೊಂದನ್ನೂ ತಡ ಮಾಡ್ತಾನೆ, ಇನ್ನೊಂದೆಡೆ ಗಜಕೇಸರಿ ಯೋಗವು ದೊಡ್ಡ ಯಶಸ್ಸನ್ನು ಕೊಡುತ್ತದೆ ಅಂತೀರಿ. ಇದು ಪರಸ್ಪರ ವಿರೋಧಾಭಾಸದಂತೆ ಕೇಳಿಸ್ತಿದ್ಯಲ್ಲ? ಒಂದು ಬ್ರೇಕ್ ಹಾಕಿದ್ರೆ ಇನ್ನೊಂದು ಆಕ್ಸೆಲರೇಟರ್ ಒತ್ತಿದ ಹಾಗೆ.
ಅದ್ಭುತವಾದ ಹೋಲಿಕೆ. ನಿಜ, ಮೊದಲ ನೋಟಕ್ಕೆ ಹಾಗೆಯೇ ಅನ್ಸುತ್ತೆ. ಆದ್ರೆ ಇಲ್ಲಿ ಶನಿಯು ಬ್ರೇಕ್ ಹಾಕ್ತಿಲ್ಲ, ಬದಲಿಗೆ ರಸ್ತೆಯನ್ನ ಸಿದ್ಧಪಡಿಸ್ತಿದ್ದಾನೆ.
ರಸ್ತೆಯನ್ನ?
ಹೌದು, ಗಜಕೇಸರಿ ಯೋಗವೆಂಬುದು ಒಂದು ರೇಸ್ ಕಾರಿದ್ದಾಗೆ. ಅದಕ್ಕೆ ಒಂದು ನುಣುಪಾದ ಬಲವಾದ ರಸ್ತೆ ಬೇಕು. ಆ ರಸ್ತೆಯನ್ನಿರ್ಮಿಸುವುದೇ ಶನಿಯ ಕೆಲಸ.
ಓ, ಸರಿ ಸರಿ.
ಶನಿಯು ಕಲಿಸುವ ಶಿಸ್ತು ಮತ್ತು ಸಹನೆ ಇಲ್ಲದಿದ್ದರೆ ಗಜಕೇಸರಿ ಯೋಗದಿಂದ ಬರುವ ದೊಡ್ಡ ಯಶಸ್ಸನ್ನು ನಿಭಾಯಿಸುವ ಪ್ರಬುದ್ಧತೆ ವ್ಯಕ್ತಿಯಲ್ಲಿ ಇರುವುದಿಲ್ಲ.
ಅಂದ್ರೆ ಶನಿಯು ಯಶಸ್ಸನ್ನು ತಡ ಮಾಡುವುದಿಲ್ಲ, ಬದಲಿಗೆ ಆ ಯಶಸ್ಸಿಗೆ ವ್ಯಕ್ತಿಯನ್ನು ಸಿದ್ಧಪಡಿಸುತ್ತಾನೆ.
ನಿಖರವಾಗಿ. ಇದೊಂದು ರೀತಿಯಲ್ಲಿ ದೊಡ್ಡ ಸಾಮ್ರಾಜ್ಯವನ್ನು ಕೊಡುವ ಮುನ್ನ ರಾಜನಿಗೆ ಆಡಳಿತದ ಪಾಠಗಳನ್ನು ಕಲಿಸಿದಂತೆ.
ಅದ್ಭುತ. ಅಂದ್ರೆ ಶನಿಯು ಸೃಷ್ಟಿಸಿದ ತಾಳ್ಮೆ ಮತ್ತು ಶಿಸ್ತಿನ ಅಡಿಪಾಯದ ಮೇಲೆ ಗುರುವಿನಿಂದ ಬರುವ ಯಶಸ್ಸು ನಿಲ್ಲುತ್ತದೆ.
ಈಗ ಈ ಸಂಯೋಜನೆಯ ಚಿತ್ರಣ ಸ್ಪಷ್ಟವಾಗುತ್ತಿದೆ. ಈಗ ಈ ಚಿತ್ರಕ್ಕೆ ಮತ್ತೊಂದು ಬಣ್ಣವನ್ನು ಸೇರಿಸೋಣ. ಅದುವೇ ಕುಜದೋಷ.
ಮಂಗಳನ ಶಕ್ತಿ.
ಇದನ್ನ ಸಾಮಾನ್ಯವಾಗಿ ದೋಷ ಅಂತ ಕರೆಯುತ್ತಾರೆ. ಇದರ ಪರಿಣಾಮಗಳೇನು?
ಜಾತಕದ ಕೆಲವು ನಿರ್ದಿಷ್ಟ ಮನೆಗಳಲ್ಲಿ, ಅಂದ್ರೆ 1, 4, 7, 8 ಅಥವಾ 12ನೇ ಮನೆಯಲ್ಲಿ ಮಂಗಳನಿದ್ದರೆ ಈ ದೋಷ ಉಂಟಾಗುತ್ತೆ. ಈ ಮನೆಗಳು ವ್ಯಕ್ತಿತ್ವ, ಕುಟುಂಬ, ವೈವಾಹಿಕ ಜೀವನಕ್ಕೆ ಸಂಬಂಧಿಸಿದ್ದರಿಂದ ಮಂಗಳನಂತಹ ಉಗ್ರಗ್ರಹದ ಉಪಸ್ಥಿತಿ ಅಲ್ಲಿ ಸವಾಲುಗಳನ್ನು ತರ್ತದೆ.
ಮುಖ್ಯವಾಗಿ
ಮುಖ್ಯವಾಗಿ ಮದುವೆಯಲ್ಲಿ ವಿಳಂಬ ಅಥವಾ ಮದುವೆಯ ನಂತರ ಸಂಗಾತಿಯೊಂದಿಗೆ ಪದೇ ಪದೇ ವಾದ ವಿವಾದಗಳು. ಮಂಗಳನ ಪ್ರಭಾವದಿಂದ ವ್ಯಕ್ತಿಯಲ್ಲಿ ಕೋಪ, ಆತುರದ ಸ್ವಭಾವ ಹೆಚ್ಚಾಗುತ್ತೆ. ಇದರಿಂದ ತರಾತುರಿಯಲ್ಲಿ ನಿರ್ಧಾರ ತಗೊಂಡು ನಷ್ಟ ಮಾಡಿಕೊಳ್ಳುವ ಸಾಧ್ಯತೆ ಇರುತ್ತೆ.
ಆದರೆ ಇಲ್ಲೊಂದು ಸ್ವಾರಸ್ಯಕರವಾದ ಅಂಶವಿದೆ. ಒಂದೆಡೆ ಕುಜನು ಆತುರ ಮತ್ತು ಕೋಪವನ್ನು ಕೊಟ್ರೆ, ಅದೇ ಸಮಯದಲ್ಲಿ ನಡೀತಿರುವ ಶನಿ ದಶೆಯು ತಾಳ್ಮೆ ಮತ್ತು ಶಿಸ್ತನ್ನು ಕಲಿಸಲು ಪ್ರಯತ್ನಿಸ್ತಿರ್ತದೆ.
ಹೌದು.
ಇದು ವ್ಯಕ್ತಿಯೊಳಗೆ ನಡೆಯುವ ಒಂದು ನಿರಂತರ ಸಂಘರ್ಷದಂತೆ ಅಲ್ವಾ?
ನಿಖರವಾಗಿ ಹೇಳಿದ್ರಿ. ಇದೇ ಆಂತರಿಕ ಸಂಘರ್ಷ. ಕುಜನು ಈಗಲೇ ಮಾಡು, ಮುನ್ನುಗ್ಗು ಎಂದರೆ ಶನಿಯು ಯೋಚಿಸು, ತಾಳ್ಮೆಯಿಂದಿರು ಎನ್ನುತ್ತಾನೆ. ಈ ಸಂಘರ್ಷವನ್ನು ಗೆದ್ದವರೇ ಜೀವನದಲ್ಲಿ ದೊಡ್ಡ ಸಾಧನೆ ಮಾಡುತ್ತಾರೆ.
ಹಾಗಾದರೆ ಕುಜದೋಷವನ್ನ ಕೇವಲ ದೋಷವಾಗಿ ನೋಡಬಾರ್ದು.
ಖಂಡಿತ ಇಲ್ಲ. ಅದೊಂದು ಪ್ರಬಲವಾದ ಬೆಂಕಿಯಂತಹ ಶಕ್ತಿಯೆಂದು ಪರಿಗಣಿಸಬೇಕು. ಆ ಶಕ್ತಿಯನ್ನು ಸರಿಯಾದ ದಾರಿಯಲ್ಲಿ ಬಳಸಿಕೊಳ್ಳಬೇಕು ಅಷ್ಟೇ.
ಸರಿಯಾದ ದಾರಿ ಅಂದ್ರೆ?
ಆ ಶಕ್ತಿಯನ್ನು ಕೋಪ ಮತ್ತು ವಾದವಿವಾದಗಳಲ್ಲಿ ವ್ಯರ್ಥ ಮಾಡುವ ಬದಲು ಧೈರ್ಯ, ಕಾರ್ಯತತ್ಪರತೆ ಮತ್ತು ವ್ಯಾಪಾರದ ಕಡೆಗೆ ತಿರುಗಿಸಬೇಕು. ಇದೇ ಮಂಗಳ ಗ್ರಹವು ವ್ಯಕ್ತಿಗೆ ಅಪಾರವಾದ ಧೈರ್ಯ, ನಾಯಕತ್ವದ ಗುಣ
ಮತ್ತು ಎಂತಹ ಸವಾಲನ್ನು ಎದುರಿಸುವ ಶಕ್ತಿಯನ್ನು ಕೊಡುತ್ತದೆ.
ಹೌದು. ಈ ಶಕ್ತಿಯನ್ನು ಸರಿಯಾಗಿ ಬಳಸಿಕೊಂಡ್ರೆ ವ್ಯಾಪಾರದಲ್ಲಿ ದೊಡ್ಡ ಯಶಸ್ಸು, ರಿಯಲ್ ಎಸ್ಟೇಟ್ ಅಥವಾ ವಿದೇಶ ಪ್ರಯಾಣದ ಅವಕಾಶಗಳನ್ನು ಸೃಷ್ಟಿಸಬಲ್ಲದು. ಆ ಶಕ್ತಿಯನ್ನು ನಿರ್ವಹಿಸುವುದನ್ನು ಕಲಿಯುವುದೇ ಇಲ್ಲಿನ ದೊಡ್ಡ ಸವಾಲು ಮತ್ತು ಅವಕಾಶ.
ಸರಿ, ಈಗ ನಾಲ್ಕನೇ ಮತ್ತು ಅಂತಿಮ ಅಂಶದತ್ತ ಬರೋಣ. ಅದೇ ಗ್ರಹಣದ ಪ್ರಭಾವ. ಜಾತಕದಲ್ಲಿ ಸೂರ್ಯ ಅಥವಾ ಚಂದ್ರನೊಂದಿಗೆ ರಾಹು ಅಥವಾ ಕೇತುಗಳಿದ್ದರೆ ಗ್ರಹಣಯೋಗ ಉಂಟಾಗುತ್ತದೆ. ಇದು ಈ ಸಂಕೀರ್ಣ ಚಿತ್ರವನ್ನು ಇನ್ನಷ್ಟು ಸಂಕೀರ್ಣಗೊಳಿಸುತ್ತದೆಯೋ?
ಹೌದು ಮತ್ತು ಇಲ್ಲ. ಒಂದು ಕಡೆ ಗ್ರಹಣ ಯೋಗವು ಮಾನಸಿಕ ಒತ್ತಡ, ಗೊಂದಲ ಮತ್ತು ಅನಿಶ್ಚಿತತೆಯನ್ನು ಹೆಚ್ಚಿಸಬಹುದು. ವೃತ್ತಿ ಮತ್ತು ಹಣಕಾಸಿನ ವಿಷಯಗಳಲ್ಲಿ ಇದ್ದಕ್ಕಿದ್ದಂತೆ ಅಡೆತಡೆಗಳು, ಮೋಸ ಹೋಗುವ ಸಾಧ್ಯತೆಗಳು ಇವೆಲ್ಲ ಬರಬಹುದು.
ಮನಸ್ಸಿಗೆ ಒಂದು ರೀತಿ ನೆಮ್ಮದಿ ಇರೋದಿಲ್ಲ.
ನಿಜ. ಆದ್ರೆ ಇದರ ಇನ್ನೊಂದು ಆಳವಾದ ಮುಖವೂ ಇದೆ.
ಓ, ಅದೇನು?
ರಾಗಲು ಒಂದು ಅತ್ಯುತ್ತಮ ಅವಕಾಶವನ್ನು ನೀಡುತ್ತದೆ. ಇದೊಂದು ರೀತಿ ನಮ್ಮ ಜೀವನದಲ್ಲಿ ರೀಸೆಟ್ ಬಟನ್ ಒತ್ತಿದ ಹಾಗೆ.
Reset button.
ಈ ಹೋಲಿಕೆ ಚೆನ್ನಾಗಿದೆ. ಅಂದ್ರೇನು?
ಅಂದ್ರೆ ಜೀವನದ ಯಾವುದೋ ಒಂದು ಭಾಗ ಇದ್ದಕ್ಕಿದ್ದಂತೆ ಕೊನೆಗೊಳ್ಳಬಹುದು. ಅದು ಹಳೆಯ ನಂಬಿಕೆಗಳಾಗಿರಬಹುದು, ಹಳೆಯ ಸಂಬಂಧಗಳಾಗಿರಬಹುದು ಅಥವಾ ಹಳೆಯ ಕೆಲಸವಾಗಿರಬಹುದು. ಆ ನಷ್ಟದ ಸಮಯದಲ್ಲಿ ನೋವಾದರೂ ಅದು ಒಂದು ಹೊಸ ಆರಂಭಕ್ಕೆ ದಾರಿ ಮಾಡಿಕೊಡುತ್ತದೆ.
ಹಳೆಯದನ್ನು ಕಳೆದುಕೊಂಡು ಒಂದು ಶುದ್ಧವಾದ ಹೊಸ ಪುಟವನ್ನು ಆರಂಭಿಸಲು ಇದು ವೇದಿಕೆ ಕಲ್ಪಿಸುತ್ತದೆ.
ಹೌದು, ಇದು ವ್ಯಕ್ತಿಯನ್ನು ಹೆಚ್ಚು ಪ್ರಬುದ್ಧರನ್ನಾಗಿ, ಹೆಚ್ಚು ಆಧ್ಯಾತ್ಮಿಕವಾಗಿ ಬೆಳೆಸುತ್ತದೆ.
ಹಾಗಾದ್ರೆ ಈ ಎಲ್ಲ ಅಂಶಗಳನ್ನು ಒಟ್ಟಿಗೆ ಸೇರಿಸಿ ನೋಡೋಣ. ಶಿಸ್ತಿನ ಕಲಿಸುವ ಶನಿ,
ಜ್ಞಾನ ಮತ್ತು ಗೌರವವನ್ನು ಕೊಡುವ ಗಜಕೇಸರಿ ಯೋಗ,
ಧೈರ್ಯ ಮತ್ತು ಸವಾಲನ್ನು ತರುವ ಕುಜದೋಷ
ಮತ್ತು ಪರಿವರ್ತನೆಯನ್ನು ಸೂಚಿಸುವ ಗ್ರಹಣ. ಈ ನಾಲ್ಕೂ ಸೇರಿದಾಗ ಸಿಗುವ ಅಂತಿಮ ಚಿತ್ರಣವಾದರೂ ಏನು?
ಅದೇ.
ಇಲ್ಲಿಯೇ ನೋಡಿ ಈ ಸಂಯೋಜನೆಯ ನಿಜವಾದ ಸ್ವಾರಸ್ಯ ಅಡಗಿರುವುದು. ಇಲ್ಲಿ ಕೆಲವು ಅದ್ಭುತ ಸಂಯೋಜನೆಗಳು ರೂಪುಗೊಳ್ಳುತ್ತವೆ.
ಹೇಗಾಗುತ್ತೆ?
ಈಗ ಶನಿ ಮತ್ತು ಗಜಕೇಸರಿ ಯೋಗ ಸೇರಿದಾಗ ನಾವು ಮೊದಲೇ ಚರ್ಚಿಸಿದಂತೆ ವ್ಯಕ್ತಿಗೆ ತಡವಾಗಿ ಯಶಸ್ಸು ಬಂದ್ರೂ ಸಮಾಜದಲ್ಲಿ ದೊಡ್ಡ ಹೆಸರು, ಗೌರವ ಖಂಡಿತವಾಗಿ ಸಿಗುತ್ತದೆ. ಶನಿ ಮತ್ತು ಕುಜ ಸೇರಿದಾಗ ವ್ಯಕ್ತಿಯೊಳಗೆ ಒತ್ತಡ ಮತ್ತು ಹೋರಾಟವಿದ್ರೂ ಅದೇ ಸಮಯದಲ್ಲಿ ಆ ಒತ್ತಡವನ್ನು ಮೀರಿ ಕೆಲಸ ಮಾಡುವ ಅಗಾಧವಾದ ಕಾರ್ಯಶಕ್ತಿ ಮತ್ತು ಧೈರ್ಯವೂ ಇರುತ್ತದೆ. ಇವರು ಸುಲಭವಾಗಿ ಸೋಲೊಪ್ಕೊಳ್ಳುವರಲ್ಲ.
ಸರಿ.
ಮತ್ತು ಗಜಕೇಸರಿ ಯೋಗಕ್ಕೆ ಕುಜನ ಧೈರ್ಯ ಸೇರಿದಾಗ ಅದು ವ್ಯಾಪಾರ ಮತ್ತು ಉದ್ಯಮದಲ್ಲಿ ಅಸಾಧಾರಣ ಯಶಸ್ಸಿಗೆ ದಾರಿ ಮಾಡಿಕೊಡ್ತದೆ. ಅವರು ಕೇವಲ ಜ್ಞಾನಿಗಳಾಗಿ ಉಳಿಯೋದಿಲ್ಲ, ತಮ್ಮ ಜ್ಞಾನವನ್ನು ಕಾರ್ಯರೂಪಕ್ಕೆ ತರುವ ಧೈರ್ಯವಂತರಾಗುತ್ತಾರೆ.
ಈ ಎಲ್ಲವೂ ಸೇರಿದಾಗ, ವಿಶೇಷವಾಗಿ ಗ್ರಹಣದ ಪರಿವರ್ತಕ ಶಕ್ತಿಯೊಂದಿಗೆ ಸೇರಿದಾಗ, ಜೀವನದ ದೊಡ್ಡ ತಿರುವು ಯಾವಾಗ ಬರಬಹುದು? ಯಾಕಂದ್ರೆ ಇಷ್ಟೆಲ್ಲ ಹೋರಾಟದ ನಂತರ ಒಂದು ದೊಡ್ಡ ಬದಲಾವಣೆ ಬರಲೇಬೇಕಲ್ಲ.
ಆಕರಗಳು ಈ ಬಗ್ಗೆ ಬಹಳ ಸ್ಪಷ್ಟವಾಗಿ ಹೇಳುತ್ತವೆ. ಈ ಎಲ್ಲ ಅಂಶಗಳು ಒಟ್ಟಿಗೆ ಸೇರಿದಾಗ ವ್ಯಕ್ತಿಯ ಜೀವನದಲ್ಲಿ 2ರಿಂದ 3 ಮಹತ್ವವಾದ ಬದಲಾವಣೆಗಳು ಅಥವಾ ತಿರುವುಗಳು ಸಂಭವಿಸುತ್ತವೆ.
ಯಾವ ವಯಸ್ಸಿನಲ್ಲಿ?
ವಿಶೇಷವಾಗಿ 32ರಿಂದ 36 ವರ್ಷಗಳ ವಯಸ್ಸಿನಲ್ಲಿ ಜೀವನಕ್ಕೆ ಒಂದು ನಿರ್ಣಾಯಕ ತಿರುವು ಸಿಗುವುದು ಬಹುತೇಕ ಖಚಿತ. ಅಲ್ಲಿಯವರೆಗಿನ ಹೋರಾಟ, ಕಲಿಕೆ, ಸಹನೆ ಇವೆಲ್ಲವೂ ಈ ದೊಡ್ಡ ಬದಲಾವಣೆಗಾಗಿಯೇ ನಡೆದ ಸಿದ್ಧತೆ ಎನಿಸ್ತದೆ.
ಆ ವಯಸ್ಸಿನಲ್ಲಿ ಅವರು ತಮ್ಮ ಜೀವನದ ನಿಜವಾದ ಉದ್ದೇಶವನ್ನು ಕಂಡುಕೊಳ್ಳುತ್ತಾರೆ.
ಹೌದು.
ಹಾಗಾದರೆ ಮಿಥುನ ರಾಶಿಯವರ ಈ ವಿಶಿಷ್ಟ ಸಂಯೋಜನೆಯ ಪಯಣವನ್ನು ಹೀಗೆ ಸಂಕ್ಷಿಪ್ತಗೊಳಿಸಬಹುದು. ಆರಂಭದಲ್ಲಿ ಗೊಂದಲ, ನಂತರ ಶನಿಯಿಂದ ಕಠಿಣ ಪಾಠಗಳು, ಮಧ್ಯಂತರದಲ್ಲಿ ಕುಜನಿಂದ ಬರುವ ಸವಾಲುಗಳು ಮತ್ತು ಅಂತಿಮವಾಗಿ
ಗಜಕೇಸರಿ ಯೋಗ ಮತ್ತು ಗ್ರಹಣದ ಪ್ರಭಾವದಿಂದ ಒಂದು ಸ್ಥಿರವಾದ, ಶಾಶ್ವತವಾದ ಮತ್ತು ದೊಡ್ಡ ಮಟ್ಟದ ಯಶಸ್ಸು.
ಈ ಯಶಸ್ಸು ಸಾಮಾನ್ಯವಾಗಿ ಯಾವ ಕ್ಷೇತ್ರಗಳಲ್ಲಿ ಕಾಣಿಸಿಕೊಳ್ಳಬಹುದು?
ಮಾಧ್ಯಮ, ಮಾಹಿತಿ ತಂತ್ರಜ್ಞಾನ ಅಂದ್ರೆ IT, ಬೋಧನೆ, ಮಾರ್ಕೆಟಿಂಗ್ ಅಥವಾ ಆನ್ಲೈನ್ ವ್ಯವಹಾರದಂತಹ ಕ್ಷೇತ್ರಗಳಲ್ಲಿ. ಯಾಕೆಂದ್ರೆ ಈ ಕ್ಷೇತ್ರಗಳಿಗೆ ಬುಧನ ಸಂವಹನ ಕಲೆ, ಗುರುವಿನ ಜ್ಞಾನ ಮತ್ತು ಕುಜನ ತಾಂತ್ರಿಕ ಶಕ್ತಿ ಇವೆಲ್ಲವೂ ಬೇಕು.
ಸರಿ, ಇನ್ನು ವೈವಾಹಿಕ ಜೀವನದ ಬಗ್ಗೆ ಏನು ಹೇಳಬಹುದು?
ಕುಜದೋಷ ಮತ್ತು ಶನಿಯ ವಿಳಂಬದ ಪ್ರಭಾವ ಎರಡೂ ಇರೋದ್ರಿಂದ ಮದುವೆ ಯಾವಾಗ ನಡೆದರೆ ಉತ್ತಮ?
ಆಕರಗಳ ಪ್ರಕಾರ 29ರಿಂದ 32 ವರ್ಷಗಳ ನಂತರ ಮದುವೆಯಾದರೆ ಹೆಚ್ಚು ಉತ್ತಮ ಮತ್ತು ಸ್ಥಿರವಾಗಿರುತ್ತದೆ.
ಯಾಕೆ?
ಯಾಕೆಂದರೆ ಅಷ್ಟೊತ್ತಿಗೆ ವ್ಯಕ್ತಿಯು ಶನಿಯ ಪಾಠಗಳಿಂದ ಪ್ರಬುದ್ಧರಾಗಿರುತ್ತಾರೆ ಮತ್ತು ಕುಜನ ಆತುರದ ಸ್ವಭಾವವನ್ನು ನಿಯಂತ್ರಿಸುವುದನ್ನು ಕಲಿತಿರುತ್ತಾರೆ. ಆಗ ಸಂಬಂಧವನ್ನು ನಿಭಾಯಿಸುವ ತಾಳ್ಮೆ ಮತ್ತು ತಿಳುವಳಿಕೆ ಅವರಲ್ಲಿ ಬಂದಿರುತ್ತದೆ.
ಈ ಇಡೀ ಚರ್ಚೆಯ ಕೊನೆಯಲ್ಲಿ ಒಂದು ತಾತ್ವಿಕ ಅಥವಾ ಆಧ್ಯಾತ್ಮಿಕ ಸಂದೇಶವೂ ಅಡಗಿದೆ ಅಂತ ನನಗನಿಸ್ತಿದೆ.
ಖಂಡಿತವಾಗಿಯೂ. ಇಲ್ಲಿ ಪ್ರತಿಯೊಂದು ಗ್ರಹವೂ ಒಂದು ಪಾಠವನ್ನು ಕಲಿಸುತ್ತಿದೆ. ಶನಿಯೂ ಸಹ ಸಹನೆಯ ಮೌಲ್ಯವನ್ನು ಕಲಿಸಿದರೆ, ಕುಜನು ಧೈರ್ಯವಿಲ್ಲದೆ ಏನನ್ನೂ ಸಾಧಿಸಲಾಗದು ಎಂದು ತೋರಿಸುತ್ತಾನೆ.
ಗುರುವು ಜ್ಞಾನ ಮತ್ತು ಗೌರವವನ್ನು.
ಹೌದು. ಮತ್ತು ಗ್ರಹಣವು ಬದಲಾವಣೆ ಜೀವನದ ನಿಯಮ, ಹಳೆಯದನ್ನು ಬಿಟ್ಟು ಹೊಸದನ್ನು ಸ್ವೀಕರಿಸಬೇಕೆಂದು ಕಲಿಸುತ್ತದೆ. ಎಲ್ಲಕ್ಕಿಂತ ಮುಖ್ಯವಾಗಿ, ಕಷ್ಟಪಟ್ಟು ತಡವಾಗಿ ಗಳಿಸಿದ ಯಶಸ್ಸು ಹೆಚ್ಚು ಕಾಲ ಉಳಿಯುತ್ತದೆ.
ಮತ್ತು ಹೆಚ್ಚಿನ ತೃಪ್ತಿಯನ್ನು ನೀಡುತ್ತದೆ.
ಅದೇ, ಅದು ಸುಲಭವಾಗಿ ಬಂದಿದ್ದಲ್ಲ, ಹಾಗಾಗಿ ಅದರ ಮೌಲ್ಯ ಹೆಚ್ಚು.
ಹಾಗಾದ್ರೆ ನಮ್ಮ ಕೇಳುಗರಿಗೆ ಚಿಂತನೆಗೆ ಒಂದು ವಿಷಯವನ್ನು ಬಿಟ್ಟು ಹೋಗೋಣ. ಒಂದು ಕ್ಷಣ ಯೋಚಿಸಿ ನೋಡಿ. ನಮ್ಮ ಜೀವನದ ಅತ್ಯಂತ ಸವಾಲಿನ, ಕಷ್ಟಕರವಾದ ಮತ್ತು ನಿಧಾನಗತಿಯ ಹಂತಗಳೇ ಬಹುಶಃ ನಮ್ಮ ಭವಿಷ್ಯದ ಅತ್ಯಂತ ಎತ್ತರದ ಮತ್ತು ಭದ್ರವಾದ ಯಶಸ್ಸಿಗೆ ಅಡಿಪಾಯ ಹಾಕುವ ಸಮಯವಾಗಿರಬಹುದೇ? ವಿಳಂಬವೆನ್ನುವುದು ಸೋಲಲ್ಲ, ಅದೊಂದು ದೊಡ್ಡ ತಯಾರಿ ಇರಬಹುದಲ್ಲವೇ?